ನಮಸ್ಕಾರ ನಮಸ್ಕಾರ ನಮಸ್ಕಾರ. Welcome back to my channel. ಇವತ್ತು ನಾವು ಟ್ರಾವೆಲ್ ಮಾಡ್ತಾಯಿದ್ದೀವಿ. ಎಲ್ಲಿ ಅಂತ ಗೊತ್ತಾದರೆ ಮುಂದೆ ವೀಡಿಯೋ ನೋಡ್ಕೊಂಡು ಗೆಸ್ ಮಾಡಿ, ಓಕೆನಾ? ಅದಕ್ಕಿಂತ ಮುಂಚೆ ವೆಹಿಕಲ್ ಪೂಜೆ ಮಾಡೋಕ್ಕೆ ಎಲ್ಲ ತೆಗೆದಿಟ್ಕೊಂಡಿದ್ದೀನಿ, ನೋಡ್ಬೋದು ಪೂಜೆ ಸಾಮಗ್ರಿಗಳು. ಇದು ಮನೇಲಿ ಪೂಜೆ ಮಾಡಿರೋದು, ಓಕೆನಾ? ಸಿಂಪಲಾಗೆ ಪೂಜೆ ಮಾಡಿದ್ದೀನಿ ಆ್ಯಸ್ ಯೂಶುವಲ್. ನಿಂಬೆಹಣ್ಣು, ಎಲೆ ಅಡಿಕೆ, ಬಾಳೆಹಣ್ಣು, ಹೂವು, ತೆಂಗಿನಕಾಯಿ, ಕಡ್ಡಿ, ಕರ್ಪೂರ, ವೀಳ್ಯದೆಲೆ ಎಲ್ಲ ಇಟ್ಕೊಂಡಿದ್ದೀನಿ. ವೆಹಿಕಲ್ ಪೂಜೆ ಮಾಡಬೇಕಲ್ವ ಎಲ್ಲರೂ ಹೊರಡೋ ಮುಂಚೆ, ಒಳ್ಳೇದಾಗಬೇಕು ಎಲ್ರಿಗೂ ಕೂಡ. ನೋಡಿ, ಅಟ್ ಲಾಸ್ಟ್ ಈ ಥರ ಮನೇಲಿ ಪೂಜೆ ಮಾಡಿದ್ದೀನಿ. ಟ್ರಾವೆಲಿಂಗ್ ಶುರುವಾಯಿತು. ನಿಮಗೆ ಪ್ಲೇಸ್ ಯಾವ್ದಾರು ಗೊತ್ತಿದ್ದರೆ ಕಮೆಂಟ್ ಮಾಡಿ, ಯಾರು ಗೆಸ್ ಮಾಡೋ ಹಾಗಿದ್ರೆ ಗೆಸ್ ಮಾಡಿ, ಓಕೆನಾ? ಗೊತ್ತಿದ್ದರೆ. ನೋಡಿ, ಮಧ್ಯಾಹ್ನ ಇದು ಒಂದು ಕಾಲು ಒಂದೂವರೆ, ಸಿಕ್ಕಾಪಟ್ಟೆ ಬಿಸಿಲಿದೆ, ಓಕೆನಾ? ಯಾರ್ಯಾರು ಈ ಪ್ಲೇಸ್ ಗೊತ್ತಿದ್ದರೆ ಗೆಸ್ ಮಾಡಿ ಕಮೆಂಟ್ ಮಾಡಿ ನೋಡುವ. ಎಲ್ಲರೂ ಹೇಗಿದ್ದೀರಾ? Thank you so much ಎಲ್ಲರಿಗೂ ಕೂಡ ಧನ್ಯವಾದಗಳು. ಪ್ರತಿಯೊಬ್ಬರಿಗೂ ಬ್ಲಾಗಲ್ಲಿ ಲೈವಲ್ಲಿ ಸಪೋರ್ಟ್ ಮಾಡ್ತಾಯಿದ್ದೀರಾ, thank you so much. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿದ್ದೀನಿ, ಓಕೆನಾ? ನೋಡಿ, ನಮ್ಮ ಟ್ರಾವೆಲ್ ಈ ಥರ ಶುರು ಆಯಿತು. ಹಳ್ಳಿ ಕಡೆ ಎಲ್ಲ ಟ್ರಾವೆಲ್ ಮಾಡ್ತಾ ಹಾಗೆ ನಿಮಗೆ ಇದೆಲ್ಲ ನೋಡ್ಬೋದು. ನಾನು ಹೋಗ್ತಾ ಇರೋದ್ರಿಂದ ಹೊರಗಡೆ ನಿಮ್ಮ ಜೊತೆನೂ ಶೇರ್ ಮಾಡ್ಕೊಳ್ಳೋಣ ಅಂತ ಇದೆಲ್ಲ ನಿಮಗೆ ತೋರಿಸ್ತಾ ಇದ್ದೀನಿ. ಹೇಗಿದೆ ಕಮೆಂಟ್ ಮಾಡಿ, ಓಕೆನಾ? ಇದು ಟ್ರಾವೆಲಿಂಗ್ ವ್ಲಾಗ್ starting ಪಾಯಿಂಟ್ ಶುರುವಾಗಿದೆ. ವೆಹಿಕಲೆಲ್ಲ ಪೂಜೆ ಮಾಡ್ಕೊಂಡು ಹೊರಟಿದ್ದೀವಿ, ಓಕೆನಾ? ಸಿಕ್ಕಾಪಟ್ಟೆ ಬಿಸಿಲಿದೆ ಸದ್ಯ, ಎಲ್ಲೂ ಮಳೆ ಬರಲಿಲ್ಲ, ಮಾತ್ರ ತುಂಬ ಬಿಸಿಲು. ನೋಡ್ಬೋದು ಇಲ್ಲಿ ಎಳ್ನೀರು ಕುಡಿಯೋಕೆ ನಿಲ್ಲಿಸ್ತೀವಿ, ಹೋಗ್ತಾಯಿದೆ ಮೇಕೆಲ್ಲ ಹೋಗ್ತಾಯಿದೆ ನೋಡ್ಬೋದು. ಇಲ್ಲೆಲ್ಲ ಶುರುವಾಯಿತು ಬಂಡೆ ಕಲ್ಲುಗಳೆಲ್ಲ. ಬಿಸಿಲು ನೋಡಿ ಹೇಗಿದೆ. ನಾವು ಟ್ರಾವೆಲ್ ಮಾಡುವಾಗ ನಮ್ಮ ಜೊತೆನೇ ಬಂದು ಬರೋ ಹಾಗಿದೆ ಅಲ್ವಾ? ನೋಡಿ, ಇದೆಲ್ಲ ಸಾಮಾನ್ಯ ಬ್ಯಾಂಗ್ಳೂರು ಸಿಟಿ ಸೈಡ್ ಸಿಗಲ್ಲ ಇದೆಲ್ಲ ನೋಡೋಕ್ಕೆ. ಹಾಗಾಗಿ ನಿಮ್ಮ ಜೊತೆ ನಾನು ಟ್ರಾವೆಲ್ ಮಾಡ್ತೀವಿ. ಹೆಂಗೆ ಸೂರ್ಯ ಸನ್ಶೈನ್ ಕಾಣ್ತಾಯಿದೆ ನೋಡಿ. ನಾವು ಟ್ರಾವೆಲ್ ಮಾಡ್ತಿದ್ರೆ ಬಿಸಿಲು ತುಂಬ ಬಿಸಿಲಿತ್ತು, ತುಂಬ ಚೆನ್ನಾಗಿ ಕೂಡ ಇತ್ತು. ನಿಮ್ಗೆ ಯಾರಿಗಾರು ಗೊತ್ತಿದ್ದರೆ ಗೆಸ್ ಗೆಸ್ ಮಾಡಿ ಕಾಮೆಂಟ್ ಮಾಡಿ ಯಾವ ಪ್ಲೇಸ್ಗೆ ಹೋಗ್ತಾಯಿದ್ದೀನಿ ಅಂತ, ಓಕೆನಾ? ಮತ್ತು ನೀವೆಲ್ಲ ಹೇಗಿದ್ದೀರಾ? ನಿಮ್ಮದು ಯಾವ್ದಾದ್ರು ಟ್ರಾವೆಲಿಂಗ್ ಪ್ಲ್ಯಾನ್ ಇತ್ತಾ? ಹೋಗಿ ಬಂದ್ರಾ? ಮತ್ತು ಊಟ ಆಯಿತಾ? ಎಲ್ಲರೂ ಚೆನ್ನಾಗಿದ್ದೀರಾ? ಯಾರು ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಫಸ್ಟ್ ಸಬ್ಸ್ಕ್ರೈಬ್ ಆಗಿಪ್ಪ, ಬೆಲ್ ಐಕಾನ್ ಕ್ಲಿಕ್ ಮಾಡಿ, ರೆಡ್ ಬಟನ್ ಕ್ಲಿಕ್ ಮಾಡಿ. ಫಸ್ಟು ನೋಟಿಫಿಕೇಷನ್ ನಾನು ಮಾಡೋದು ನಿಮಗೆ ಸಿಗುತ್ತೆ, ಓಕೆನಾ? ನೋಡಿ, ಇಲ್ಲೆಲ್ಲ ಕಲ್ಲು ಬಂಡೆ ಎಷ್ಟು ಚೆನ್ನಾಗಿದೆ. ಬಿಸಿಲು ನೋಡಿ. ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತಲೇ ನಾನು ವೀಡಿಯೋ ಕ್ಲಿಪ್ಸ್ ಎಲ್ಲ ಗೊತ್ತಾಗ್ಬೋದು. ನೀವು ವ್ಲಾಗ್ ನೋಡ್ತಾ ನೋಡ್ತಾ ಬೋರ್ಡ್ಗಳಿದ್ದಾವೆ, ಈ ಯಾವ ಕಡೆ ನಾವು ಟ್ರಾವೆಲ್ ಮಾಡ್ತಾಯಿದ್ದೀವಿ ಅಂತ.
ಓಕೆನಾ? Thank you so much. ಹಾಗೆ ವ್ಲಾಗ್ ಕಂಟಿನ್ಯೂ ಆಗುತ್ತೆ ನೋಡಿ. ಓಕೆ, ನೋಡಿ ನೋಡಿ ನೋಡ್ಬೋದು, ನೋಡ್ತಾ ಇದ್ದೀರಾ ಬಂಡೆ, ಮರಗಳು.